News at C N Halli. ಚಿಕ್ಕನಾಯಕನಹಳ್ಳಿಯ ವಾರ್ತೆಗಳಿಗೆ ಸ್ವಾಗತ. ಓದುತ್ತಿರುವವರು C P Nandish battleri.
ಕಾರ್ಯಕ್ರಮವನ್ನು ಚಾಲನೆ ನೀಡಲಿದ್ದಾರೆ ಕವಿತಾ
ಚಿಕ್ಕನಾಯಕನಹಳ್ಳಿಯಲ್ಲಿ ದಿನಾಂಕ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ ನವೋದಯ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವಿವೇಕ ಜಾಗೃತ ವೇದಿಕೆ ಇವರ ಆಶ್ರಯದಲ್ಲಿ ವಿದ್ಯಾರ್ಥಿ ದೀಪ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ಫಲದಾಯಕ
ಈ ಸಮಾರಂಭದ ಅಧ್ಯಕ್ಷತೆಯನ್ನು ನವೋದಯ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ರವಿಕುಮಾರ್ ಅವರು ವಹಿಸಿದ್ದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಡಿವೈನ್ ಪಾರ್ಕ್ನಿಂದ ಆಗಮಿಸಿದ್ದ ಸಂಪನ್ಮೂಲ ವ್ಯಕ್ತಿಗಳಾದ ಸುಬ್ರಹ್ಮಣ್ಯ ಸರ್ ಅವರು ಉತ್ತಮವಾದ ಉಪನ್ಯಾಸವನ್ನು ನೀಡಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಧ್ಯಾಪಕರಾದ ನಾಗರಾಜ್ ಕುಮಾರ್ ಅವರು ಭಾಗವಹಿಸಿದ್ದರು ಮತ್ತು ವಿವೇಕ ಜಾಗೃತ ವೇದಿಕೆಯ ಅಧ್ಯಕ್ಷರಾದ ದಕ್ಷಿಣಾಮೂರ್ತಿಯವರು, ಕವಿತಾ ಮೇಡಮ್ನವರು, ಮಂಜೇಶ್ ರವರು, ಅನಿತಾ ಲಕ್ಷ್ಮಿಯವರು ಮತ್ತು ಕಾಲೇಜಿನ ಅಪಾರ ಸಂಖ್ಯೆಯ ಉಪನ್ಯಾಸಕರುಗಳು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು.
ಇದ್ದೇ ಇದೆ. ಸೊ ವಿವೇಕಾನಂದರು ದೇಶಕ್ಕಾಗಿ ಹೋರಾಟವನ್ನು ಮಾಡಿದಂಥವರು, ನಮ್ಮ ಹಿಂದೂ ಧರ್ಮವನ್ನು ಇಡೀ ರಾಷ್ಟ್ರದಲ್ಲಿ ಎತ್ತಿ ಹಿಡಿದಂತಹ ಒಬ್ಬ ಮಹಾನ್ ವ್ಯಕ್ತಿ. ಅವರ ಬಗ್ಗೆ ಕೂಡ ವಿಚಾರಗಳನ್ನು ತಿಳಿಸ್ಕೊಡ್ತಾ, ನಿಮ್ಮ ಜೀವನದಲ್ಲಿ, ವಿದ್ಯಾರ್ಥಿ ಜೀವನದಲ್ಲಿ ನೀವು ಈಗ ಎಲ್ಲರೂ ಕೂಡ ಯುವಶಕ್ತಿ ಹೇಗೆ ನಿಮ್ಮ ಜೀವನವನ್ನು ಯಶಸ್ವಿಯಾಗಿ ರೂಪಿಸ್ಕೋಬಹುದು ಅಂತಕ್ಕಂಥ ಹಲವಾರು ವಿಚಾರಗಳನ್ನು ಈ ದಿನ ನಿಮಗೆ ನಮ್ಮ ಸುಬ್ರಹ್ಮಣ್ಯ ಸರ್ ಅವರು ತಿಳಿಸ್ಕೊಡ್ಲಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಒಂದು ರಾಷ್ಟ್ರದ ಅಭಿವೃದ್ಧಿ ಖಂಡಿತ ಯುವಶಕ್ತಿ ಅದಕ್ಕೆ ಕಾರಣಕರ್ತರಾಗಿರ್ತಾರೆ. ಸೊ ಯುವಕರು ನಿಮ್ಮ ಜೀವನದಲ್ಲಿ ಉದಾತ್ತವಾದ ಗುರಿಗಳನ್ನು ಇಟ್ಕೊಳ್ತಾ ಆ ಗುರಿಗಳನ್ನು ತಲುಪಲಿಕ್ಕೆ ಪ್ರಯತ್ನಗಳನ್ನು ಹಾಕಬೇಕು. ಆ ಪ್ರಯತ್ನಗಳನ್ನು ಹಾಕಬೇಕಾದಂಥ ಸಂದರ್ಭದಲ್ಲಿ ಮಾಧ್ಯಮ ಆಗಿರ್ಬೋದು, ಸ್ನೇಹಿತರಾಗಿರ್ಬೋದು.
ಹೇಳಿದಾಗೆ ಹೆಸರು ಸುಬ್ರಹ್ಮಣ್ಯ. ಕೆಲಸ ಮಾಡ್ತಿರೋದು ಅರಸೀಕೆರೆಯಲ್ಲಿ ಕೆ ಪಿ ಟಿ ಸಿ ಎಲ್ನಲ್ಲಿ ಅಸಿಸ್ಟೆಂಟ್ ಇಂಜಿನಿಯರಾಗಿ ಕೆಲಸ ಮಾಡ್ತಾ ಇದ್ದೇನೆ ಕಳೆದ ಹದಿನಾಲ್ಕು ವರ್ಷದಿಂದ. ಆದರೆ ಕಳೆದ ಈ ಒಂದು ಇಪ್ಪತ್ನಾಲ್ಕು ವರ್ಷದಿಂದ ನನ್ನ ವಿದ್ಯಾರ್ಥಿ ನನ್ನ ಜೀವನದ ನಾನಾ ಏಳು ಬೀಳುಗಳ ನಾನು ಕಂಡಿದ್ದೇನೆ. ಹಲವಾರು ಸೋಲುಗಳು, ನಿಂದೆ, ಅವಹೇಳನ, ಟೀಕೆ ಎಲ್ಲದನ್ನು ಎದುರಿಸಿ ಹೇಳ್ತಾರೆ ಝೀರೋ ಅಂತ ಹೇಳ್ತಾರಲ್ಲ, ಸೊ ಓದ್ನಲ್ಲಿ ತುಂಬ ಶತದಡ್ಡ ವಿದ್ಯಾರ್ಥಿ, ಫಿಸಿಕಲಿ ಮೆಂಟಲಿ ತುಂಬ ವೀಕ್ ಇದ್ದವನು ನಾನು. ಸೊ ದೈಹಿಕವಾಗಿ ಮಾನಸಿಕವಾಗಿ ಬಹಳ ದುರ್ಬಲ, ಭಯ, ಹಾಗೆ ಮನಸ್ಸು ಸದಾ ನೆಗೆಟಿವ್ ಹೇಳ್ತಾರಲ್ಲ, ಋಣಾತ್ಮಕ ಥಾಟ್ಸ್ ಯಾವಾಗಲೂ ಸಹ ಆ ಥರ ಇತ್ತು. ಮತ್ತು ವಿಪರೀತ ಮೂಗ್ತುದಿಲ್ ಕೋಪ, ಸಿಟ್ಟು, ಈ ಥರದ್ದೆಲ್ಲ ಇತ್ತು. ಸೊ ಹಾಗಾಗಿ ಒಂದು ಹಂತದಲ್ಲಿ ಸೊ ಏನಾಯಿತು ಅಂದರೆ, ಜೀವನದಲ್ಲಿ ಪರಿವರ್ತನೆ ಅಂತ ಇದೆಯಲ್ಲ, ಆ ಪರಿವರ್ತನೆ ಮತ್ತು ಒಬ್ಬರ ಮುಂದೆ ನಿಂತು ಮಾತನಾಡಲಿಕ್ಕೆ ಬಹಳ ಭಯ. ಸ್ಟೇಜ್ ಅಂದರೆ ತುಂಬ ಅಂದರೆ ತುಂಬ ಭಯ ಇದ್ದಂಥ ವ್ಯಕ್ತಿ.
ಕಳೆದ ಇಪ್ಪತ್ತ ಇಪ್ಪತ್ನಾಲ್ಕು ವರ್ಷಗಳ ನಂತರದಲ್ಲಿ ಸುಮಾರು ಸಾವಿರಕ್ಕೂ ಹೆಚ್ಚು ಕಾರ್ಯಕ್ರಮ ಕೊಟ್ಟಿದ್ದೇನೆ. ಆಲ್ ಓವರ್ ಕರ್ನಾಟಕ ಅಷ್ಟೇ ಅಲ್ಲದೇನೆ ಮುಂಬೈ, ಪುಣೆ, ಮಹಾರಾಷ್ಟ್ರ, ಚೆನ್ನೈ ಎಲ್ಲ ಕಡೆ ಹೋಗ್ಲಿಕ್ಕೆ ಒಂದು ಅವಕಾಶ ಆಗಿದೆ. ಒಬ್ಬ ಸಾಮಾನ್ಯ ಏನು ಬೇಕಾದ್ರೂ ಮಾಡಬಹುದು. ಅಂದರೆ ಅಸಾಮಾನ್ಯವಾದ ಒಂದು ಶಕ್ತಿ ಇದೆ, ಅದು ಎಲ್ಲಿದೆ ಅದನ್ನು ಅರ್ಥ ಮಾಡ್ಕೋಬೇಕಷ್ಟೇ, ಇನ್ನೇನಿಲ್ಲ. ಹಾಗಾಗಿ ಇಲ್ಲಿ ಯಾರು ದುರ್ಬಲರಲ್ಲ. ಅದಕ್ಕೆ ವಿವೇಕಾನಂದರು ಒಂದು ಮಾತು ಹೇಳಿದರು, "Each soul is potentially divine" ಅಂತ. ಪ್ರತಿಯೊಂದು ಸೋಲ್, ನಾವ್ಯಾರು ಸಹ ಈ ಬಾಡಿಯಲ್ಲಿ ನಾವೇನೇನು ಈ ದೇಹ ಅಂತ ಅನ್ಕೊಂಡಿದ್ದೇವೆ, ಈ ದೇಹ ತುಂಬಾ ಪ್ರಬಲವಾಗಿದೆ. ಒಂದು ಎಕ್ಸಾಂಪಲ್ ನಾನು ನಿಮ್ಗೆ ಹೇಳ್ತೇನೆ. ಓಡ್ತಾ ಇರ್ತೀವಿ, ಒಂದು ರನ್ನಿಂಗ್ ಇರುತ್ತೆ, ಒಂದು ಸಾವಿರದ ಐನೂರು ಮೀಟರ್ ಓಟ ಸ್ಪರ್ಧೆ ಇರುತ್ತೆ ಅಂತ ಅನ್ಕೊಳ್ಳೋಣ. ಓಡ್ತಾ ಇರ್ತೇವೆ, ಓಡ್ತಾ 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 ನಮಗೆ ಸುಸ್ತಾಗತ್ತೆ, ದೇಹ ಮುಂದಕ್ಕೆ ಹೋಗಲ್ಲ. ಆದ್ರೆ ಇಲ್ಲಿ ಫ್ರೆಂಡ್ಸ್ ಇರ್ತಾರಲ್ಲ ಸುತ್ತ, ಅವ್ರು ಹೇಳ್ತಾರೆ ಓಡು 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 ಓಡು, ಉತ್ತೇಜನ ಕೊಡ್ತಾರೆ. ಅವಾಗೇನಾಗುತ್ತೆ, ಮತ್ತೆಲ್ಲೋ ಶಕ್ತಿ ನೀವು ತಗೋ, ಒಳಗಿಂದ ಮನಸ್ಸಿನ ಶಕ್ತಿ, ದೇಹಕ್ಕಿಂತ ಮೀರಿದೊಂದು ಶಕ್ತಿ ಇದೆ, ಅದು ಮನಸ್ಸು ಅಂತ. ನಿಮ್ಗೆ ಆಗಲ್ಲ ಅಂತ ಅನಿಸ್ತಿರುತ್ತೆ, ಯಾವಾಗ ಒಳ ಅಲ್ಲಿಂದ ಓ.
ವಿದ್ಯಾರ್ಥಿ ಜಾಗೃತಿ ಕಾರ್ಯಕ್ರಮದಲ್ಲಿ ಇವತ್ತು ಸರ್ ಹೇಳಿದಂಥ ವಿಷಯ ನಮಗೆ ತುಂಬ ಅನುಕೂಲ ಆಗುತ್ತೆ. ಯಾಕಂತಂದರೆ ಈಗ ಪ್ರತಿಯೊಬ್ಬರೂ ಸಹ ತಮ್ಮ ಬಗ್ಗೆ ತಾವು ಯಾವತ್ತೂ ಯೋಚನೆ ಮಾಡ್ಕೊಳಲ್ಲ. ಅವ್ರು ಕರೆಕ್ಟಾಗಿ ಅಂದರೆ ಈಗ ನೇರವಾಗಿ ಹೇಳಿದ್ದಾರೆ, ಬೇರೆಯವ್ರ ಬಗ್ಗೆ, ಅವ್ರ ಬಗ್ಗೆ, ಇವ್ರ ಬಗ್ಗೆ, ಎಲ್ಲರ ಬಗ್ಗೆ ಮಾತಾಡ್ಬೋದು. ತ ಅಂದರೆ ತಮ್ಮ ತಮ್ಮ ಮನಸ್ಸಿನೊಳಗೆ ಅಂದರೆ ಎಲ್ಲಕ್ಕಿಂತ ನಮಗೆ ಆತ್ಮೀಯವಾದ ಸ್ನೇಹಿತ ಅಂದರೆ ನಮ್ಮ ಮನಸ್ಸು. ಅಂದರೆ ಈಗ ಎಲ್ಲರ ಬಗ್ಗೆನೂ ಬಿಟ್ಟು ನಮ್ಮ ಮನ್ಸಿನ ಜೊತೆ ನಾವು ಒಂದು ಐದು ನಿಮಿಷ ಮಾತಾಡಿದ್ರೆ ಅದರಿಂದ ನಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಅನ್ನೋದನ್ನೇ ನಾವೆಲ್ಲ ಮರ್ತಿದ್ದೀವಿ. ಅದಕ್ಕೋಸ್ಕರ.
ಇವತ್ತಿನ ದಿವಸ ಏನಿದೆ ಅವರ ಬಗ್ಗೆ, ಇವರ ಬಗ್ಗೆ, ಜಾತಿ, ಧರ್ಮ ಮತ್ತು ಏನು ಅಂದರೆ ಬರೀ ಓದೇ ಒಂದು ಮುಖ್ಯವಲ್ಲ, ಎಲ್ಲರ ಬಗ್ಗೆಯೂ ಅರಿತು ಬಾಳಬೇಕು ಮತ್ತು ಎಲ್ಲರೂ ಸಮಾನವಾಗಿ ಬಾಳಬೇಕು ಮತ್ತು ಅವರಿವರನ್ನು ಆಡಿಕೊಂಡು ಬಾಳಬಾರದು. ಮತ್ತು ಬದುಕಬೇಕಂದರೆ ಬರೀ.
ಆಗ್ತಿತ್ತು ಎಲ್ಲರಿಗೂ. ಅವ್ರೇನು ಕೆಲವರು ಏನು ಮನೆಯಲ್ಲಿ ಅವ್ರ ಅಪ್ಪ ಅಮ್ಮನ ಬಗ್ಗೆ ನಡ್ಸ್ಕೊತಾ ಇರ್ತಾರೆ, ಅದನ್ನ ಕರೆಕ್ಟಾಗಿ ಹೇಳಿದ್ರು ಅವರು, ನೋಡಿರ್ಬೋದು ಎಷ್ಟೋ ಜನನ. ಆ ಥರ ನಡೆಸ್ಕೋಬಾರ್ದು ಅಪ್ಪ ಅಮ್ಮನ. ಮುಂದೆ ನಮಗೂ ನಮ್ಮ ಮಕ್ಕಳು ಆ ಥರ ಮಾಡ್ಬೋದು ಅಂತ ನಮಗೆ ಮನಸ್ಸಲ್ಲಿ ಅದು ಬರಬೇಕು. ಆದ್ದರಿಂದ ನಾನು.
ಕವಲು ನಾಮಕ್ಕೆ ಒಲಿದ, ಸೋಲಿಗರ ಬಾಲೆಗೆ ಒಲಿದ ರಂಗಧಾಮ ತಂದಾನ, ನಮ್ಮ ಸೋಲಿಗರ ಬಾಲೆಗೆ ಒಲಿದ ರಂಗಧಾಮ ತಂದಾನ, ತನ್ನನ್ನ ತಾನನ ತನ್ನನ ತಾನನ ತನ್ನನ್ನ ತಾನ ತಂದೆ ನಾನ ತಂದೆ ನಾರಾಯಣ.
ಅಂತ ಆಗ ಹಾಗೆ ಪ್ರವೃತ್ತಿಯಿಂದ ಯಾವ ಲೆಕ್ಚರ್ಗೂ ಮತ್ತು ಪ್ರೊಫೆಸರ್ಗೂ ಕಡಿಮೆ ಇಲ್ಲದ ಹಾಗೆ ಸುದೀರ್ಘವಾಗಿ ಮಾತಾಡಿದಂತಹ ಪ್ರೀತಿಯ ಸುಬ್ರಹ್ಮಣ್ಯ ಸರ್ ಅವರೇ, ಹಾಗೆ ವೇದಿಕೆ ಮೇಲಿರ್ತಕ್ಕಂಥ ಮತ್ತೊಬ್ಬ ಅತಿಥಿಯಾಗಿರ್ತಕ್ಕಂಥ ಮಂಜುನಾಥ್ ಸರ್ ಅವರೇ, ಹಾಗೆ ಎಲ್ಲ ಪ್ರೀತಿಯ ಬೋಧಕ ವರ್ಗದವರೇ, ಹಾಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗ ನಮ್ಮ ನವೋದಯ ವಿದ್ಯಾರ್ಥಿ ಯುವತಿ ಮಂಡಳಿಯವರು ಬಿಳಿಗಿರಂಗನ ಬಗ್ಗೆ ತುಂಬ ಚೆನ್ನಾಗಿ.
ಮಂಜು.
ಏನಪ್ಪ ಅಂದರೆ ರಾಷ್ಟ್ರ ನಿರ್ಮಾಣ ಕಾರ್ಯಕ್ರಮ ಮಾಡುವಂಥದ್ದು. ಅದರಲ್ಲಿ
Man man making nation building.
ಅದು ಮೂಲ ಉದ್ದೇಶ ಆಗಿದೆ. ಅದನ್ನು ಎಲ್ಲಿ ನಾವು ಅದನ್ನು ಕಾರ್ಯಕ್ರಮ ಕೊಡಬೇಕು ಅಂದರೆ ಕಾಲೇಜುಗಳಲ್ಲಿ ಯುವಕರಿಗೆ ಹೆಚ್ಚು ನಾವು ಈ ಒಂದು ಈ ಕಾರ್ಯಕ್ರಮವನ್ನು ವಿದ್ಯಾರ್ಥಿಗೆ ಕೊಟ್ಟಿದ್ದಾದರೆ ನಮ್ಮ ದೇಶ ಏನಾಗುತ್ತೆ, ಉದ್ಧಾರ ಆಗುತ್ತೆ. ಒಂದು ರಾಷ್ಟ್ರದ ನಿರ್ಮಾತೃ ಮಕ್ಕಳ ನೀವೇ ಮುಂದಿನ ಪ್ರಜೆಗಳು. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಈ ಶಾಲೆಯಲ್ಲಿ ಇವತ್ತು ಆಯೋಜನೆ ಮಾಡ್ಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಡಲು ಈ ಪ್ರಾಂಶುಪಾಲರಾದ ಶ್ರೀ ರವಿಕುಮಾರ್ ಸರ್ ಅವರು ಅವಕಾಶ ಮಾಡಿಕೊಟ್ಟು ಅವರಿಗೆ ಮತ್ತು ನಮ್ಮ ಸುಬ್ರಹ್ಮಣ್ಯ ಸರಿಗೆ ಆ ವಂದಿಸಿ ನಾನು ಎರಡು ಮಾತನ್ನು.
ಯಾವ ಕಾಲೇಜು ಯಾವ ವಿದ್ಯಾರ್ಥಿಗಳಾದ ನಾವೆಲ್ಲರೂ ಒಂದೇ, ಆ ಭಾವದಲ್ಲಿ ನಾವಿದ್ದೀವಿ ಅವತ್ತಿಂದ ಇವತ್ತರೆಗೂ ಕೂಡ. ಆ ಕಾರಣಕ್ಕೋಸ್ಕರ ನಾಗರಾಜ್ ಸರ್ಗೆ ನಾನು ನಿನ್ನೆ ಮಾಹಿತಿ ಕೊಟ್ಟೆ. ಒಂದೊಳ್ಳೆ ಕಾರ್ಯಕ್ರಮಕ್ಕೆ ನಾವೆಲ್ಲ ಜೊತೆಯಾಗಿದ್ದೀವಿ. ನಾವು ಮೊದಲಿಗೆ ಎರಡೂ ಕಾಲೇಜುಗಳ ಜೊತೆಯಲ್ಲಿ ಅವ್ರಿಗೆ ಸುಬ್ರಹ್ಮಣ್ಯ ಸರ್ ಅವ್ರಿಗೆ ಮೊದಲಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಬಹುಶಃ ಆತ್ಮೀಯ ವಿದ್ಯಾರ್ಥಿಗಳೇ, ಬಹುಶಃ ನಮಗೆ ವೇದಿಕೆಯಲ್ಲಿ ಒಂದು ಕಡೆ ದಕ್ಷಿಣಮೂರ್ತಿ ಸರ್ ವಿವೇಕ ಜಾಗೃತಿ ಬಳಗವನ್ನು ಸಮರ್ಥವಾಗಿ ನಮ್ಮ ತಾಲೂಕಲ್ಲಿ ಅದನ್ನು ಚಿಕ್ಕನಾಯಕನಹಳ್ಳಿಯಲ್ಲಿ ಮುನ್ನಡೆಸ್ತಾ ಇರುವಂಥವ್ರು. ಮಂಜೇಶ್ ಸರ್ ಅವರು ತುಮಕೂರು ಜಿಲ್ಲೆಯ ಉಸ್ತುವಾರಿಯನ್ನು ತಗೊಂಡಿದ್ದಾರೆ. ಇನ್ನು ಸುಬ್ರಹ್ಮಣ್ಯ ಸರ್ ಅವರು ಸಂಪನ್ಮೂಲ ವ್ಯಕ್ತಿಗಳಾಗಿ ಇಡೀ ರಾಜ್ಯದಾದ್ಯಂತ ಓಡಾಡ್ತಾ ಇದ್ದಾರೆ. ಅದ್ರ ನಡುವೆ ನಮ್ಮೆಲ್ಲ ಒಂದ್ ಕಡೆ ನಮ್ದೊಂಚೂರು ಅಳಿಲು ಸೇವೆ ಇದೆ ಅಷ್ಟೇ. ನಾವೇನು ಭಾಳ ಹೆಚ್ಚಿಗೆ ಅಂತ ಆಗ್ತಾರ ನನ್ನ ಕಾರ್ಯ ಒತ್ತಡಗಳ ನಡುವೆನೂ ಕೂಡ ಆಕಸ್ಮಿಕವಾಗಿ.
ಪ್ರೊಫೆಸರ್ ನಾಗರಾಜ್ ಕುಮಾರ್, ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಿಕ್ಕನಾಯಕನಹಳ್ಳಿ ಇವರಿಗೂ ಸಹ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮಂಜೇಶ್ ತುಮಕೂರು ಇವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಂದೀಶ್ battleri ಇವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಶೇಖರ್ ಸರ್, ಸರ್ಕಾರಿ ಪ್ರಥಮ ದರ್ಜೆ.
ಚಿಕ್ಕನಾಯಕನಹಳ್ಳಿಯ ಈ ವಾರ್ತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ, ಇಂತಹದೇ ವಾರ್ತೆಗಳನ್ನು ನೀವು ಕೇಳಬೇಕೆಂದಿದ್ದಲ್ಲಿ ದಯವಿಟ್ಟು news at C N Halli ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ತಮ್ಮ ಕಾಮೆಂಟ್ಸ್ಗಳನ್ನು ತಿಳಿಸಿ. ಧನ್ಯವಾದಗಳು.